ನನ್ನ ಭಾಷಣ ಬಿದರ್ ಹೋಗುತ್ತೆ ನನ್ನ ಭಾಷಣ ಚಾಮರಾಜನಗರಕ್ಕೆ ಹೋಗುತ್ತೆ ಎಲ್ಲ ವೈರಲ್ ಆಗುತ್ತೆ ವಿಡಿಯೋ ಈ ರಾಜ್ಯದ ಜನತೆಗೆ ಅಹಿಂದ ವರ್ಗಕ್ಕೆ ನಾನು ಕರೆ ಕೊಟ್ಟಿನಿಂದ ಹೇಳ್ತಾ ಇರ್ತಕ್ಕಂಥದ್ದು ಪಕ್ಷ ಮುಖ್ಯ ಅಲ್ಲ ಜಾತಿ ಮುಖ್ಯ ಅಂತ ಏನ್ ಹೇಳ ಪಕ್ಷ ಮುಖ್ಯ ಅಲ್ಲ ಜಾತಿ ಮುಖ್ಯ ಅಂತ ಇವತ್ತೇನು ಕಳೆದ ಒಂದು ತಿಂಗಳಿಂದ ಟಿವಿಗಳಲ್ಲಿ ಬಹಳ ಕೆಟ್ಟದಾಗಿ ಏನೋ ಆವಾಗ್ಬಿಡುತ್ತೆ ಏನೋ ಬಿಡುತ್ತೆ ಅಂತೇಳಿ ಸರ್ಕಾರದ ಬಗ್ಗೆ ಜನ ಮಾತಾಡ್ತಾರೆ ಕಾಂಗ್ರೆಸ್ ಪಕ್ಷದಲ್ಲೂ ಮಾತಾಡ್ತಾರೆ ಒಂದು ಗುಂಪು ಬಿಜೆಪಿ ಮಾತಾಡ್ತಾರೆ ಒಂದು ಗುಂಪು ಏನಾದ್ರು ಈ ಅಹಿಂದ ವರ್ಗ ನನಗೆ ಕೇಳ್ತಾ ಇರೋದು ಇದ ಸಿದ್ದರಾಮಯ್ಯ ಅಲ್ಲ ಈ ರಾಜ್ಯದ ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ ಎಂಬತ್ ಪರ್ಸೆಂಟ್ ಅಹಿಂದ ಜನ ಮುಖ್ಯಮಂತ್ರಿ ಸ್ಥಾನದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಂನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ ವಿಳಾಸ ಬೈಪಾಸ್ ರಸ್ತೆ ಮಾರುತಿ ನೆಕ್ಸಾ ಕಾರ್ ಶೋರೂಂ ಪಕ್ಕ ಕೋಲಾರ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಏನಾದರೂ ಸಿದ್ದರಾಮಯ್ಯ ಕುರ್ಚಿಗೆ ಕೈ ಇಕ್ಕಿದ್ರೆ ಸುಮಾರು ಇಪ್ಪತ್ತೈದು ಲಕ್ಷ ಜನ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಹೋಗಿ ಜಲ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ರಾಜ್ಯಕ್ಕೆ ಸಿದ್ದರಾಮಯ್ಯನ ಕತೆ ಏನಾದರೂ ಕೈ ಇಕ್ಕಿದ್ರೆ ಅವತ್ತು ಕಾಂಗ್ರೆಸ್ ಯಾವುದೇ ವರ್ಗದ ಪರವಾಗಿ ಜನರ ಪರವಾಗಿ ನಾನು ಇವತ್ತು ಹೇಳಿಕೆ ಕೊಡ್ತಾ ಇದ್ದೀನಿ ಈ ರಾಜ್ಯದ ಎಂಬತ್ತು ಪರ್ಸೆಂಟ್ ಅಹಿಂದ ವರ್ಗಗಳು ಕೂಡ ಒಗ್ಗಟ್ಟಿಂದ ಇತ್ತು ಅಲ್ಪಸಂಖ್ಯಾತ ಇರ್ಬೋದು ಪ್ರಸಿದ್ಧ ಜಾತಿ ಇರ್ಬೋದು ಎಲ್ಲಾ ಹಿಂದ ವರ್ಗಗಳು ಕೂಡ ಒಗ್ಗಟ್ಟಿಂದ ನಾವೆಲ್ಲ ಸಿದ್ದರಾಮಯ್ಯ ನಿಲ್ಲಬೇಕು ಅಂತಕ್ಕಂಥ ಮಾತನ್ನ ಇದನ್ನು ಕೊಟ್ಟೆ ಮತಕ್ಕೆ ದಾಸಶ್ರೇ ಕನಕ ದಾಸಾಕೆ ದಾಸಶ್ರೇಷ್ಠ ಕನಕ ದಾಸಾಕೆ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಸನ್ಮಾನ್ಯ ಮೈತ್ರಿ ಸುರೇಶ್ ಅವ್ರಿಗೆ ಹಲೋ ಭಾರತ್ ಪತಕ್ಕೆ ಆತ್ಮೇಲೆ ಎಲ್ಲ ಸಮಾಜದ ಬಂಧುಗಳೇ ತಮ್ಮೆಲ್ಲರಿಗೂ ಕೂಡ ದಾಸಶ್ರೇಷ್ಠ ಕನಕದಾಸ ಜಯಂತಿಯ ಶುಭಾಶಯಗಳನ್ನು ಕೊಟ್ಟ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂತ ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರು ಸೋದರಾದಂತಹ ಸನ್ಮಾನ್ಯ ವ್ಯಕ್ತಿ ಸುರೇಶ್ ಅವರೇ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತ ಸ್ನೇಹಿತರು ಕೋಲಾರ ಶಾಸಕರಾದಂತಹ ಮಂಜುನಾಥ್ ಅವರೇ ಕೋಲಾರ ಲೋಕಸಭಾ ಸದಸ್ಯರಾದಂತ ಮಲ್ಲೇಶ್ ಬಾಬು ಅವರೇ ಎಂ ಎಲ್ ಸಿ ಅನಿಲ್ ಕುಮಾರ್ ಅವರೇ ಮತ್ತೊಬ್ಬ ಎಂ ಎಲ್ ಸಿ ಗೋವಿಂದರಾಜ್ ಅವರೇ ಸನ್ಮಾನ್ಯ ಮುಖ್ಯಮಂತ್ರಿಗಳ ಪತ್ರಿಕಾ ಕಾರ್ಯದರ್ಶಿ ಆದಂತ ಪ್ರಭಾಕರ್ ಅವರೇ ಜೆಡಿಎಸ್ ಪಕ್ಷದ ಮುಖಂಡರಾದಂತ ಸನ್ಮಾನ್ಯ ಸಿಎಂ ಶ್ರೀನಾಥ್ ಅವರೇ ಹಲವಾರು ಸಮಾಜದ ಮುಖಂಡಗಳು ನಮ್ಮ ವೇದಿಕೆ ಅದರಲ್ಲಿ ಪ್ರಮುಖವಾಗಿ ನಮ್ಮ ಮುಖಂಡದಿಂದ ಬಿಟ್ಲಿ ಸೂರ್ಯಪ್ರಕಾಶ್ ಅವರು ಬಂಕ್ ಮಂಜಣ್ಣವರು ಅರುಣ್ ಪ್ರಸಾದ್ ಅವರು ಈ ಒಂದು ಕಾರ್ಯಕ್ರಮವನ್ನ ಏರ್ಪಾಟ್ ಮಾಡಿರ್ತಕ್ಕಂಥ ಕೋಲಾರ ಜಿಲ್ಲೆ ಗುರು ಸಮಾಜದ ಎಲ್ಲ ಪದಾಧಿಕಾರಿಗಳು ಬೇಕು ಮಿತ್ರರು ಸಮಾಜದ ಬಂಧುಗಳು ಎಲ್ರಿಗೂ ಕೂಡ ನಾನು ಹೃದಯದ ಸ್ವಾರ್ಥವನ್ನ ಕೋರ್ತಾ ಇವತ್ತು ಅದ್ದೂರಿಯಾಗಿ ಕಂಕ ಜಯಂತಿಯನ್ನ ಸಮಾಜದ ಬಂಧುಗಳು ನಡೆಸಿಕೊಟ್ಟಿದ್ದಾರೆ ಅದರಲ್ಲಿ ವಿಶೇಷವಾಗಿ ಇವತ್ತು ಗುಕ್ಲಿ ಪೂಜೆ ನಮ್ಮ ಕನಕ ದಾಸ ದೇವಸ್ಥಾನ ಪಕ್ಕದಲ್ಲಿ ಸಮುದಾಯವನ್ನು ಕಟ್ಟಲಿಕ್ಕೆ ಗುಕ್ಲಿ ಪೂಜೆ ಕೂಡ ನೆರವಾಯಿತು ಅದರಲ್ಲಿ ಯಾರ್ಯಾರು ಎಷ್ಟು ಕೊಡ್ತಾರೆ ಅಂತಕ್ಕಂಥದನ್ನ ಮಾಹಿತಿ ಕೊಟ್ಟಿಲ್ಲ ಸರಿಯಾಗ ಅದಕ್ಕಾಗಿ ನಾನು ಒಂದು ನಿಮಿಷ ವಿರಾಮ ಹೇಳಿ ಯಾಕಂದ್ರೆ ಮೊನ್ನೆ ಒಂದು ವಿಡಿಯೋ ಮಾಡಿಬಿಟ್ಟಿದ್ರು ಇದು ನೂರಾರು ವರ್ಷದ ಕಟ್ಟಡ ಇದು ಇಲ್ಲಿ ಪೋಸ್ಟಿಂಗ್ ಬಂದು ಇಲ್ಲಿ ಅದು ಇದು ಮಾಡ್ತಾರೆ ಅದನ್ನ ಸತತ ಮಾಡಿ ಕಟ್ಟಡ ಕಟ್ಟಬೇಕು ಅಂತ ಹೇಳಿ ನಮ್ ಜಿಲ್ಲಾ ಮಂತ್ರಿಗಳು ಅದನ್ನ ಘೋಷಣೆ ಮಾಡಿ ಯಾರ್ಯಾರು ಜವಾಬ್ದಾರಿ ಅಂತ ಈ ಸಭೆನಲ್ಲಿ ಹೇಳಬೇಕು ಒಂದು ಆರು ತಿಂಗಳ ಕಟ್ಟಡ ಉದ್ಘಾಟನೆ ಯಾಕಂದ್ರೆ ಕೋಲಾರ ಕೇಂದ್ರದಲ್ಲಿರ್ತಕ್ಕಂಥ ನಮ್ಮ ಕನಕ ದೇವಸ್ಥಾನದಲ್ಲಿ ಸಮುದಾಯದವನ್ನ ಎಲ್ಲಾ ಸಮಾಜದವರು ಕೂಡ ಜಾಗ ಇದು ಹಾಗಾಗಿ ಆರ್ ತಿಂಗಳಲ್ಲಿ ಕಟ್ಟಡ ಮುಗಿಬೇಕು ಅದಕ್ಕ ಉಸ್ತುವಾರಿ ನೇಮಕ ಮಾಡ್ಬೇಕು ಅದಕ್ಕೆ ನಮ್ಮ ಜಿಲ್ಲಾ ಮಂತ್ರಿಗಳು ಈಗ ಆದೇಶ ಕೊಡ್ಬೇಕು ಅಂತೇಳಿ ಮೈ ಕೊಡ್ತಾ ಇದ್ದೀನಿ ಮತ್ತೆ ಒಂದು ಮಾತು ಹೇಳ್ತೀನಿ ನಮ್ಮ ಸಮಾಜದವರೆಲ್ಲ ಅರ್ಥ ಮಾಡ್ಕೋಬೇಕು ಕುಲಕುಲಮೆಂದು ಒಣಗಾಡುವುದಿಲ್ಲ ಈ ಕುಲದ ನೆಲೆಯನ್ನಾದರೂ ಆದರೂ ಅಂತ ನೂರಕ್ಕೆ ನೂರು ಈ ರಾಜ್ಯದಲ್ಲಿ ಸಮಾಜ ಒಗ್ಗಟ್ಟಾಗಿರ್ತಕ್ಕಂಥ ಸಮಾಜ ಯಾವುದಾದ್ರೂ ಇದ್ದೆ ಅದು ಗುರು ಸಮಾಜ ಅದರ ನೇತೃತ್ವವಾಗಿರ್ತಕ್ಕಂಥದ್ದು ಸರಮನ್ಯ ಸಿದ್ದರಾಮಯ್ಯನವರು ಯಾವತ್ತು ಕೂಡ ನಾನು ಎರಡ್ ಸಾವಿರದ ಆರು ಏಳು ಇರಬೇಕು ಬಹಳ ಜೋರಾಗಿ ನಡೀತಾ ಇತ್ತು ಕನಕ ಜಯಂತಿ ಟ್ರೂಮ್ಲೆಟ್ ಸ್ವರ್ಕದಲ್ಲಿ ಪಲ್ಲಕ್ಕಿ ಮೆರವಣಿಗೆ ಹೋಗ್ತಾ ಇದ್ರೆ ಯಾರೋ ಒಬ್ರು ನೋಡ್ಕೊಂಡು ನಿಂತಿದ್ರು ಅಲ್ಲಿ ಏನು ಏನಿದ್ರು ಅಂತ ಕೇಳಿದಾಗ ಇದು ಕನಕ ಜಯಂತಿ ಒತ್ತೂರ ಹೂ ಅಂತ ಅಲ್ಲೇ ಮೂರ್ತಿ ಬಿದ್ದೋಗ್ಬಿಟ್ಟಂತೆ ಆಮೇಲೆ ಲೀನಟ್ ಅವ್ರ ಆತರ ಆತರ ವೈಭವ ಹೋಗಿ ಅಷ್ಟು ಸಂಘಟನೆ ಅಷ್ಟು ಇದರಲ್ಲಿ ನಮ್ದು ನಡೀತಾ ಇರ್ತಕ್ಕಂಥದ್ದು ಇದನ್ನ ಎಲ್ಲ ಯುವಕರು ಕೂಡ ಯಾರು ನಾನು ಶಾಶ್ವತ ಅಲ್ಲ ಗಾಡಿ ಆಗ್ತಿದೆ ಎಲ್ಲ ಯುವಕರು ಮುಂದಕ್ಕೆ ನಾವು ಬದುಕಬೇಕು ಬೆಳಿಬೇಕು ಅಂದ್ರೆ ಒಗ್ಗಟ್ಟು ಇಂಪಾರ್ಟೆಂಟ್ ಈಗ ಬೆಗ್ ಹೊಸಳ್ಳಿ ಒಂದ್ ಏಳು ಎಂಟು ಮನೆ ಸಣ್ಣ ಸಣ್ಣ ಊರುಗಳಲ್ಲಿ ನಮ್ದು ಎರಡು ಮನೆ ಮೂರು ಮನೆ ಇತ್ತು ಪದಕ್ಕಿ ಮಾಡ್ತೀನಿ ಅಂದ್ರೆ ಬೀಳದ ಅವಾಗ ಈಗ ಹದಿನೈದು ವರ್ಷಕ್ಕಿಂತ ಈಚೆಗಡೆ ನಾನು ಕೋಲಾರ ಬಂದ್ಮೇಲೆ ಅದ್ರ ಒಂದು ಕನಕ ಜಯಂತಿ ಆಚರಣೆ ನೂರೈವತ್ತು ಪದಕಿಂಗ್ ಬರ್ತಕ್ಕಂಥದ್ದು ನಡೀತಾ ಇರ್ತಕ್ಕಂಥ ಸಂದರ್ಭ ಇವತ್ತು ಯಾರು ಕೂಡ ನಮ್ಮನ್ನ ಮಾತಾಡ್ಸಕ್ ಆಗ್ಲಿ ಬಹಳ ಬಹಳ ಭಯ ಪಡ್ತಾರೆ ಅದು ನಾವು ಒಗ್ಗಟ್ಟಿದ್ರೆ ಮಾತ್ರನೇ ಒಗ್ಗಟ್ಟಿಲ್ಲ ಅಂದ್ರೆ ನಮ್ಮನ್ನ ಬೇರೆ ರೀತಿ ರಾಜಕೀಯವಾಗಿ ಬಳಸ್ಕೊಳ್ಳೋದು ನಮ್ಮ ಸಮಾಜನ ಮುಗಿಸೋಂತ ಕೆಲಸಗಳು ನಡೀತಿದೆ ಅವಾಗ ಕೈ ನುಟ್ಟು ನಾನು ಪ್ರಾರ್ಥನೆ ಮಾಡ್ತೇನೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಮುಂದೆ ನಿಂತ ಹೋಗ್ಬೇಕು ಅಂತಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಂದು ಇಲ್ಲಿ ಕೂತಿರೋರು ಮತ್ತೆ ಮುಂದೆ ನಿಂತಿರೋರು ಶೇಕಡ ತೊಂಬತ್ತು ಪರ್ಸೆಂಟ್ ಅಹಿಂದ ಸಮಾಜ ಅಹಿಂದ ಸಮಾಜ ಕುರುಬರು ಹೊಲ ಇಲ್ಲಿರೋದು ಅಹಿಂದ ಸಮಾಜ ವೇದಿಕೆ ಮೇಲೆ ಇರೋದು ಅಷ್ಟೇ ಮುಂದೆ ಅಷ್ಟೇ ಜನ ಜಯಂತಿ ಅಂತ ಕುರುಬರು ಸೇರಿ ಅಹಿಂದ ಸಮಾಜ ಇಲ್ಲಿರ್ತಕ್ಕಂಥ ಇದ್ರ ಜೊತೆನಲ್ಲಿ ಏನಿವತ್ತು ನಮ್ಮ ಕೋಲಾರದಲ್ಲಿ ಹಾಸ್ಟೆಲ್ ಬಿಲ್ಡಿಂಗ್ ಇದೆ ಅದಕ್ಕೆ ಸಾಮಾನ್ಯ ಜಿಲ್ಲಾ ಮಂತ್ರಿಗಳು ಮುಂದೂಡಿ ತಗೊಂಡು ಸ್ವಲ್ಪ ಏನು ಪೇರ್ ಆದೈತೆ ಅದನ್ನ ಮಾಡಿ ಅದ್ ಆದಷ್ಟು ಪ್ರಯತ್ನ ಉದ್ಘಾಟನೆ ಮಾಡಿ ನಮ್ಮ ಸಮಾಜದ ಜನರಿಗೆ ಬಿಟ್ಕೊಡ್ಬೇಕು ಅಂತೇಳಿ ನಮ್ಮ ಮಂತ್ರಿಗಳ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಮಂತ್ರಿಗಳು ಬಹಳ ಬೇಗ ಅರ್ಜೆಂಟ್ ಹೋಗ್ಬೇಕು ಅಂತ ಅರ್ಜೆಂಟ್ ಅರ್ಜೆಂಟ್ ಮಾಡಿ ನಾಲ್ಕೇ ಜನ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಅನಿಲ್ ಕುಮಾರ್ ಸರ್ ಯಾಕ ಇವತ್ತು ಮೈಕ್ ತಗೊಂಡಿಲ್ಲ ಎಂ ಪಿ ಸರ್ ಕೂಡ ಮೈಕ್ ತಗೊಂಡಿಲ್ಲ ಯಾಕಂದ್ರೆ ಗೊತ್ತಿಲ್ಲ ಹಾಗಾಗಿ ಈ ಸಭೆಯನ್ನ ಉದ್ದೇಶಿಸಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಿ ಸುರೇಶ್ ಅವರು ಬಂದು ಮಾತಾಡ್ಬೇಕು ಅಂತ ಹೇಳಿ ಅವರನ್ನು ಪ್ರಾರ್ಥನೆ ಮಾಡ್ತೇನೆ